ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಮ್ಮ ಕಾಲೇಜಲ್ಲಿ ಶೃಂಗ ಅನ್ನೋ ಫೆಸ್ಟಿವಲ್ ಇದೆ, ಅದಕ್ಕೆ ಬಂದಿದ್ದೀವಿ. ಹೇಗೆಲ್ಲ ಇರುತ್ತೆ ಅಂತ ವಿಡಿಯೋದಲ್ಲಿ ನೀವು ವಾಚ್ ಮಾಡಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರೆಲ್ಲ ಹೊಸದಾಗಿ ವಾಚ್ ಮಾಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you for your love and support ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ.
ಕಾಲೇಜ್ ಗೇಟಲ್ಲಿ ಫೇಲ್ ಆಗಿ ಬಂದವರ ಕಾಪಾಡೋ ಚೊಂಬೇಶ್ವರ. ಮಾರ್ಕ್ಸ್ ಕಾರ್ಡಿನಲ್ಲಿ ಸೊನ್ನೆ ರೌಂಡ್ ಆಗಿ ಕಾಣುವುದು ಏನ್ ಮಾಡ್ಲಿ ಮಾಡ್ಲಿ ಚೊಂಬೇಶ್ವರ. ಓದ್ಕೊಂಡು ಓದ್ಕೊಂಡು ಓದ್ಕೊಂಡಿರೋ ಡೌಟ್ ಇದ್ರೆ ಹುಡುಗಿರ್ನ ಕೇಳು ಗುರು. ಇಲ್ಲಿಂದ ಹೋಗ್ತಾರ ಯಾರಾದರೂ ಕಾಲೇಜು ಟೆಂಪಲ್ಲು ಇಲ್ಲೇ ಇರು ಇರು ಇರು.
ಹಿತ್ತಲಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ.
ಡ್ಯಾನ್ಸ್ ಮಾಡ್ತಾನೆ. ಹ್ಞೂ, ಒಂದ್ಸತಿ ಮಾಡಿದ್ದೆ. ನಾವು ಹೊಸರಿ ಮಾಡಿದಾಗ.
ಇದಿನ್ನ ಫ್ಲಾಶ್ ಒಂದೇ ಫ್ಲಾಶ್ ಮೂವಿ ನಾವೇನು
ಅವ್ರಮ್ಮ ಹುಷಾರಾಗಿ ಬಾರಪ್ಪ ಮನೆಗೆ ಅಂತ ಹೇಳಿರ್ತಾರೆ, ಹೆಲ್ಮೆಟ್ ಹಾಕೊಂಡ್ ಬಾರಪ್ಪ. ಅಷ್ಟೇ ಬಿಡಿ, ಹೋಗ್ಲಿ ಬಿಡಿ.
ನಾನು ಆಯ್ತಲ್ಲ ಇದೇ ತರ ಬೈಕ್ ತಗೊಂಡು ನಾನು ಹಿಂಗೆ ಹೊಡೆದಿದ್ದೀನಮ್ಮ.
Judges to join us on the stage and announce the winners.
Thank you so much. ಈ ಸೆಕೆಂಡ್ ಇಯರ್ ನನಗೆ ಹೀಗೆ ಜಡ್ಜ್ಮೆಂಟಿಗೆ ಕರೆದಿರೋದು. ಹೀಗೆ ಹೀಗೆ ಪ್ರತಿ ವರ್ಷ ಹೀಗೆ ನನ್ನ ಕರೀತಾ ಇರಿ. ಮತ್ತು thank you sir, thank you ma'am. Actually ಎಲ್ಲರೂ ಚೆನ್ನಾಗಿ ಮಾಡಿದ್ರಿ. ನಾನು ವರ್ಷ ವರ್ಷ ಬಂದು.
ನಮ್ಮ ಶೃಂಗ ಫಂಕ್ಷನ್ದು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಮುಗಿದ್ವು.
ಇಲ್ಲವ ಹತ್ತು ರೂಪಾಯಿ ಕೊಡಿಸ್ತೀನಿ ಬೇಕಾರೆ ನಾನು.
ನಾನು ಡ್ಯಾನ್ಸ್ ಮುಗಿಯೋ ಟೈಮಲ್ಲಿ ಬಂದೆ, ಒಂದು ತ್ರೀ ಡ್ಯಾನ್ಸಸ್ ಅಷ್ಟೇ ನೋಡಿದ್ದು. ಇವಾಗ ನನ್ನ ಫ್ರೆಂಡ್ ಐಸ್ ಕ್ರೀಮ್ ಕೊಡಿಸ್ತಾಳಂತೆ.
Congratulation brother.
ಈ ಕ್ಯಾಮ್ರಾದಲ್ಲಿ ಹೇಳಿದ್ದೀನಿ, ವಿತ್ ಪ್ರೂಫ್. ಕೊಡಿಸ್ತಾಳೋ ಇಲ್ಲ ನೀವೇ ನೋಡಿ. ನಾವು ಆಕೇನಾದರೂ ಕೊಡಿಸ್ಲಿಲ್ಲ ಅಂತಂದರೆ ಇನ್ಸ್ಟಾ I D ಹೇಳ್ತೀನಿ, ಇನ್ಸ್ಟಾ I ಡಿಯಲ್ಲಿ ಆಕೆಗೆ ಮೆಸೇಜ್ ಮಾಡಿ ಕಾಡಿಸ್ರಿ.
ನೀನೇ ನೋಡ್ಕೊಂಡು ಹೋಗೋಣ ಬರ್ರಿ. ಏ ಇಲ್ಲೋಗ ನೋಡಿ ಕಂಡು ಬರೋಣ.
ಓಕೆ ಬನ್ನಿ. ಇದು ನಮ್ಮದೆಲ್ಲ ನಮ್ಮ ಕಾಲೇಜಲ್ಲಿ ಈ ಸತಿ ತಿನ್ನೋ ಐಟಮ್ಸ್ ಎಲ್ಲ ಅಂಗಡಿ ಇಟ್ಟಿದ್ದಾರೆ, ಅದೆಲ್ಲ ಹೇಗೇಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಹೊರ್ಗಡೆ ಐವತ್ತು ರೂಪಾಯಿಗೆ ಎರಡೂವರೆ ಪ್ಲೇಟ್ ತಿನ್ಬೋದು. ಇವಳೆ ಯೂಟ್ಯೂಬ್ ಸಿಂಗರ್, ಯೂಟ್ಯೂಬ್ ಸಿಂಗರ್. ನೋಡ್ಬೇಡ ನೀನ ಒಂದ್ ತರದ್ ಕಳ್ಸಿದ್ರೆ ನೋಡ್ಬೋದು, ನೀನ್ ಎಲ್ಲ ಎಲ್ಲ ಕಳಿಸ್ತೀಯ ಸಿಟ್ಬಂದ್ ಎಲ್ಲ ಒಂದೇ.
ಹ್ಞೂ ಇವಾಗ ಐಸ್ ಕ್ರೀಮ್ ತಿನ್ನಕ್ಕೆ ಬಂದಿದ್ವಿ, ಫಾರ್ಟಿ ರುಪೀಸ್ ಬಂದಂತೆ. ಪಾಪ ಬೇಡ, ಅವಳಿಗೂ ಜಾಸ್ತಿ ಜೇಬಿ ಕತ್ರಿ ಹಾಕೋದು ಬೇಡ, ಬೇರೆದೇನಾದರೂ ನೋಡೋಣ.
ಈ ವರ್ಗ್ ಅಲ್ಲಿ ಹೊರ್ಗಡೆ ಸಿಗ್ತೀನಂಬ.
ಈಕಿ ಇವಾಗ ಕೊಡ್ಸೋ ಮಟ್ಟ ಬಿಡಲ್ಲ, ಈಕೆ ಎಲ್ಲಾದ್ರೂ ಲೊಕೇಶನ್ ದೂರ ಆದ್ರೂ ಹುಡುಕ್ತಾಳೆ ಹೊರ್ತು ತಿನ್ನೋದು ಬಿಡಲ್ಲ.
ಕಡಿಮೆ ಅಲ್ಲ ಐಸ್.
ಹೊರಗಡೆ ಕಮ್ಮಿ ಅಂತೆ, ಹೊರಗಡೆ ಹೋಗ್ತಿದ್ವಿ ಕಾಲೇಜ್ ಹೊರಗಡೆ. ಬನ್ನಿ.
ಹಂಗೆ ಇಲ್ಲಿ ಒಂದು ಎರಡು ಮರದ ಹತ್ರ ಫೋಟೋ
ಎಲ್ಲ ಖಾಲಿ ಖಾಲಿ, ಮಧ್ಯಾಹ್ನ ಹೊತ್ತು ಏನೂ ಇರಲ್ಲ. ಮತ್ತೆ ಸಂಜೆಯಿಂದ ಗ್ರ್ಯಾಂಡ್ ಫಂಕ್ಷನ್.
ನೋಡ, ಬಳೆದ್ ಹಾಕೊಂಬಂದಾಳ ಡ್ರೆಸ್ಸಿಗೆ.
ಐಸ್ ಕ್ರೀಮ್ ಕೊಡ್ಸೋಕ್ಕೆ ಫೈನಲಿ ಒಪ್ಕೊಂಡು
ತಗೊಂತೀಯ ಅಣ್ಣ? ಇವನ್ನ ಹತ್ತು ಹತ್ತು ರೂಪಾಯಿ ಮಾಡಿ ಐದು ಕೊಡ್ರಿ.
ಕೊಡ್ತೀನಿ ನಮ್ಮನ್ ಕೊಡು ಮಾನೆ.
ಹೇಳ್ತದ ರಮೇಶ್ ಅಣ್ಣ ಇಲ್ಲ ತೆಗಿಯಣ್ಣ ಇದನ್ನ.
ಅವು ಎಲ್ಲಾರು ಸಿಗ್ತಾವ ತರಕ್ ಹೋಗೋಣ ಹತ್ತು ರೂಪಾಯಿ. ಕೀ ಎಲ್ಲಿ ಇಟ್ರಿ?
ಓಯ್ ಮತ್ತೆ ನೀನು ಇನ್ನೊಂದ್ಸಲ ಕೇಳ್ಬಿಟ್ರೆ ನಮಗನ.
ಫೈನಲಿ ಸಂಜನಾ ಬರ್ತ್ಡೇ ಪಾರ್ಟಿ ಕೊಡಿಸಿದ್ಲು.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ಈ ನಾಯಿ ಒಂದು ಇವಾಗ ಕಿಚ್ಚು. ಸಂಜನಾ ಪಾರ್ಟಿ ನೋಡಿ, ಯಾರ್ಯಾರಿಗೆ ಇನ್ನೂ ಪಾರ್ಟಿ ಕೊಡ್ಸಿಲ್ಲ ಈ ವಿಡಿಯೋ ನೋಡಿ ಪಾರ್ಟಿ ಕೊಡ್ರಿ.
ಅಲ್ಲ ಸುಧಾ, ಈ ವಿಡಿಯೋ ನೋಡಿ ಯಾರು ಪಾರ್ಟಿ ಕೊಡಿಸಿದಾಕಿ ಪಾರ್ಟಿ ಕೊಡಿಸ್ಬೇಕು.
ಕುರುಡ ಬೆನ್ನತ್ತ ಸುಮೀರವ. ಕೊಡ್ಸಮ್ಮ ಈ ಸಂಜನಾ, ಕಾಮೆಂಟ್ ಬರ್ತಾವ ನೋಡ. ಪಾರ್ವತಿ ಬರ್ತಾವ ಕಾಮೆಂಟ್ಸ್.
ಹುಡ್ಗ ನಿಂದು ಸೀನಿಯರ್ಸಿಗೆಲ್ಲ ಜೋರ್ ಮಾಡ್ತೀಯೇನೋ?
ಏನ್ ಹೇಳ, ಸಣ್ಣ ಹುಡ್ರ ತರ ಜಗಳ ಮಾಡ್ತಾರ.
ಏನು ವಿಡಿಯೋ ಕಳಿಸ್ತೀನಿ ಪೊಲೀಸ್ ಸ್ಟೇಷನ್ಗೆ.
ಮಾಡು.
ಮಾಡ್ತೀನಿ, ಮಾಡ್ತಿದ್ದೀನಲ್ಲ. ಇಲ್ಲಿ ಕ್ಯಾ ಓಯ್ ಬಾರ ಇಲ್ಲಿ, ಕ್ಯಾಮ್ರಾ ಬಂದು ಮಾತಾಡ್, ಕ್ಯಾಮ್ರಾ ಮುಂದೆ ಹೇಳು.
ಅವ್ರಪ್ಪಂತೆ.
ಏನ್ ಜೋರದ ಹುಡುಗ?
ಹ್ಮ್
ಹೌದಾ? ಮನೆ ಇಲ್ಲೇನ ಇರೋದು?
ಯಾವ್ದೋ ಗೌರ್ಮೆಂಟ್ ಸ್ಕೂಲ್ ಅಂತೆ, ಡಿ ಆರ್ ಎಸ್ ಸ್ಕೂಲ್.
ಇಲ್ಲೇನಕ್ಕೆ ಬಂದ ನಾವು?
ಮಾತಾಡ್ತಿರೋದು.
D K D dancer Naveen ಅವರು ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ರು. ನಾವು ಕೂಡ ಅಲ್ಲೇ ವೀಡಿಯೋಸ್ ಮಾಡ್ತಿರೋದ್ರಿಂದ ಕರೆದ್ಬಿಟ್ಟು ಸ್ಟಾಪ್ ಮಾಡಿಸಿ ಫೋಟೋ ತೆಕ್ಕೊಂಡು ಆಫ್ಟರ್ನೂನ್ ಫುಲ್ ಫ್ರೀ ಇದ್ವಿ. ಸೊ ಹಾಗಾಗಿ ನಾನು ನನ್ನ ಫ್ರೆಂಡ್ಸು ಕಾಲೇಜಿಂದ ಹೊರಗೆ ಬಂದುಬಿಟ್ಟು ವೀಡಿಯೋಸು ಫೋಟೋಸ್ ಎಲ್ಲ ನಮಗೆ ಸ್ಯಾಟಿಸ್ಫೈಡ್ ಆಗೋವರೆಗೂ ತೆಕ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಬಿಟ್ಟು ನೆಕ್ಸ್ಟ್ ಮ ನನ್ನ ಫ್ರೆಂಡ್ ಸಂಜನಾ ಅವಳು ಗಾಡೀಲಿ ಒಂದು ರೌಂಡ್ ಓಡಿಸು ಅಂತ ಹೇಳ್ತಿದ್ಲು. ಆ ಕಡೆ ಸೈಡ್ ಹಿಂದ್ಗಡೆ ನಾವೆಲ್ಲೂ ಯಾವತ್ತೂ ಹೋಗಿದ್ದಿಲ್ಲ. ಸೊ ಈ ಗಾಡೀಲಿ ಅಲ್ಲಿ ಇಲ್ಲೆಲ್ಲ ರೌಂಡ್ ಹೊಡೆದ್ಬಿಟ್ಟು ನೆಕ್ಸ್ಟ್ ಮತ್ತೆ ಕಾಲೇಜ್ ಒಳಗೆ ಹೋದ್ವಿ. ಹಾಯ್ ಗಾಯ್ಸ್
प्यारी समझ गई। ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ
ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ.
ಗಾಯ್ಸ್, ಇವಾಗ ಫಂಕ್ಷನ್ ಡ್ಯಾನ್ಸಿಂದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಹೊರಗಡೆ ನನ್ನ ಫ್ರೆಂಡ್ ಐಸ್ ಕ್ರೀಮ್ ಕೊಡಿಸಿದ್ಲು, ನೋಡಿದ್ರಲ್ಲ ನೀವೇ. ಇದೆಲ್ಲ ತಿಂದು ಸ್ವಲ್ಪ ರೀಲ್ಸು ವೀಡಿಯೋಸು ಮಾಡಿ ನನ್ನ ಫ್ರೆಂಡಿಗೆ ಲಾಂಗ್ ಡ್ರೈವ್ ಅಂತ ಅವಳಿಗೆ ಒಂದು ಶಾರ್ಟ್ ಡ್ರೈವ್ ಕರ್ಕೊಂಡೋಗ್ಬಿಟ್ಟು ಇವಾಗ ಮತ್ತೆ ಸ್ವಲ್ಪ ನೀರು ಕುಡ್ದು ಎಲ್ಲರೂ ರೆಸ್ಟ್ ಮಾಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಷ್ಟೊತ್ತಿಗೆ ಇನ್ನೂ ಚೂರು ನೋಡಿ ಹೋಗೋದು ಮನೆಗೆ. ನೈಟ್ ಹೊತ್ತು ಇನ್ನೂ ಚೆನ್ನಾಗಿರುತ್ತೆ, ಆದರೆ ನಮ್ಮ ಮನೆ ದೂರ ಆಗೋದ್ರಿಂದ ಅದರಿಂದ ಬೇಗನೆ ಮನೆಗೆ ಹೋಗ್ತೀವಿ. ಆ್ಯಕ್ಚುಲಿ ಇವತ್ತು ಅಮಾವಾಸ್ಯೆ, ಮನೇಲಿ ಕಳಿಸಿರೋದೇ ಹೆಚ್ಚಿನ ಮಾತು. ಬನ್ನಿ ಈ ವಿಡಿಯೋದಲ್ಲಿ
ಆದ್ರೂ ಜಗಳ ಆಡ್ಕೊಂಡ್ ಬಂದಾಳೆ ಮನೆಗೆ.
ವಿಡಿಯೋದಲ್ಲಿ ಇನ್ನೇನೇನಿರುತ್ತೆ ಅಂತ ನೀವೇ ವಾಚ್ ಮಾಡಿ.
ಯಾರ್ದು? ನಿಂದೆ. ನಂದು ಗುಂಗುರು. ಏ ಮಡ್ಕ್ಯಾವ ಪೊಲೀಸರ ಅಪ್ಪಗೆ.
ಇದನ್ನು ವಿಡಿಯೋದ ಮುಂದೆ ಬಂದು ಹೇಳೋ ನೀನು, ಮೀಟ್ರ್ ಇದ್ರೆ ಏನೋ ಏನೋ ಹೇಳೋ ನಿಂದೇನು.
ಪೊಲೀಸರ ಅಪ್ಪಗೆ ಯಾಕ ಹೋಗು.
ಇಷ್ಟೊಂದು ಮೀಟ್ರ್ ಐತಲ್ಲ, ಎಷ್ಟನೇ ಕ್ಲಾಸ್ ನೀನು? ಹೌದು, ಫಸ್ಟ್ ಆಫ್ ಆಲ್.
ನಾನ ಹತ್ತನೇ ಕ್ಲಾಸ್, ಹತ್ತನೇ ಕ್ಲಾಸ್, ಹತ್ತನೇ
ಹ್ಞೂ ಹ್ಞೂ ಹ್ಞೂ
Я не помню имена, лица, номера. Я помню только пин-код, виза, мастер-карт.
ಕ್ಲಾಸ್.
ಹ್ಞೂ ಫಸ್ಟು ಓದೋ.
ಫಸ್ಟ್ ಓದ್ತೀನಿ, ಫಸ್ಟ್ ನೀನು.
ಉಂಡಾಶಿ ಮಕ್ಕ.
ಬರೀ ಇಂಥವೆಲ್ಲ ನೀನು ನಾವು ಇಂಥವೇ ಆ್ಯಟಿಟ್ಯೂಡ್ ಮಾತುಗಳು ಬಿಡು ಫಸ್ಟು. ಏನು Hello, excuse me,
Hello excuse me ಅಂದ್ರೆ ಏನ್ ಹೇಳ್ಬೇಕು? ಏ ಸರ್,
ನಿಮ್ಮ ಹುಡುಗಿಗೆ ಹೆಂಗೆ ಜೋರು ಮಾಡ್ತೀಯ ನೀನು? ಹೌದು. ಹಾಂ, ಏನೋ ಹುಡುಗಿ ಅಂದರೆ ಏನು ವಾಯ್ಸೇ ಬರ್ತಿಲ್ಲ ಅಲ್ಲ.
ಒಕ್ಕ ಸ್ಟ್ಯಾಂಡು ಸರಿ ಇಲ್ಲ.
ಹುಡುಗಿ ಅಂದ ತಕ್ಷಣ ಮಾತು ಚೇಂಜ್ ಮಾಡಬೇಡ. ನಿಮ್ಮ ಹುಡುಗಿಗೆ ಹಿಂಗೆ ಜೋರು ಮಾಡ್ತೀಯಾ? ಏನೋ ಜೋರು ಮಾಡಲ್ಲ? ಹಾಂ, ಮತ್ತೆ ಚೆನ್ನಾಗಿ ಮಾತಾಡಿಸ್ತೀನಿ ನಿಮ್ಮ ಹುಡುಗಿನ?
ನಿಮ್ಮ ಹುಡುಗ ಚೆನ್ನಾಗಿ ಮಾತಾಡ್ಸ್ತೀಯ?
Я не помню имена, лица, номера. Я помню только пин-код за мастер-карт.
Ah, ಏ ವೆರಿ ಸ್ಮಾರ್ಟ್.
ಮಾತೇ ಇಲ್ಲ.
ಅಲ್ಲ, ಫಸ್ಟ್ ನಿಂದಕ್ಕೆ ಆನ್ಸರ್ ಕೊಡು.
ಅಯ್ಯೋ, ಫಸ್ಟ್ ನಿಂದಕ್ಕೆ ಆನ್ಸರ್ ಕೊಡು, ನಾನು ಆಮೇಲೆ ನಿಂದಕ್ಕೆ ಆನ್ಸರ್ ಕೊಡ್ತೀನಿ.
ಆ,
ನಾನು ಮಾತಾಡ್ಸಲ್ಲ.
ಯಾಕೆ ಬರೀ ಹೊಡಿತೇನೆ ನಿಮ್ಮ ಹುಡುಗಿಗೆ ಹಂಗಾರೆ?
ಹ್ಞೂ, ನೀನು ಹೊಡಿತೀಯ ನಿಮ್ಮ ಹುಡುಗಿಗೆ?
ಯಾಕೆ ಕಮ್ಮಿಲ್ಲ ಬಿಡ ನಿನ್ನ.
ಬುದ್ಧಿದ್ದಿಲ್ಲ ನೋಡು. ತಿಕ್ಕಲ್ ತಿಕ್ಕಲ ಹುಚ್ಚು ಸರ್ರ ಅಪ್ಪಗಳು
ಹೇಳ್ತೀನಿ ಬಾ, ಹೊರಗೆ ಗೇಟ್ ಹೊರಗೆ ನಿಂದ್ರಿಸ್ಬೇಕು ನೀನ್ ಬಿಸ್ಲಾಗ, ಅವಾಗ ಗೊತ್ತಾಕತ್.
ಅವ್ರು ಸರ್ರಲ್ಲ.
ಏ ಮತ್ ಸರಿನ ಅಪ್ಪನ.
ಏ ಹೋಗಲ್ಲೇ ಸಾಕು, ಹೋಗಿಲ್ಲ ನಮ್ಮ ಕಾಲೇಜ್ ಒಳಗೆ ಏನಕ್ಕೆ ಬಂದ್ಯಾ ನೀನು?
ಸಾಕ್ ನಡಿ. ಸ್ಟೋರೇಜ್ ಅಕ್ಕ ಸರಿ,
ನಿಮ್ ಕಾಲೇಜ್ ಬಂದಿಲ್ಲ.
ಹಾಂ ಇದ್ದಾನೆ, ಇಷ್ಟು ದೊಡ್ಡ ಹುಡುಗಿ ಬೇಕಂತೆ.
ಸ್ಟೋರೇಜ್.
ಇಂಥ ಹುಡುಗರಿಗೆ ಏನು ಹೇಳ್ತೀರಿ? ಇವ್ರ ಪೇರೆಂಟ್ಸು ದಯವಿಟ್ಟು ಈ ವಿಡಿಯೋ ಇವ್ರ ಪೇರೆಂಟ್ಸ್ವರೆಗೂ ತಲುಪೋ ಹಾಗೆ ಮಾಡಿ ಫ್ರೆಂಡ್ಸ್.
ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ.
ಆ ಇಷ್ಟು ಚಿಕ್ಕ ಹುಡುಗಿಗೆ, ಇಷ್ಟು ಚಿಕ್ಕ ಹುಡುಗಗೆ ಇವಳು ಬೇಕಂತೆ ಇವಳು.
ಓ ಯಾಕೋ ಸಮಸ್ಯೆ ಬರ್ಕೊಂಬಂದಿಯಾ?
ಇದನ್ನ ಅವ್ರ ಪೇರೆಂಟ್ಸಿಗೆ ತಲುಪೋವರೆಗೂ ಬಿಡಬೇಡಿ ಗಾಯ್ಸ್.
ಕಮೆಂಟ್ ಮಾಡ್ರಿ ಅಂತ ಕೇಳಲ್ಲ.
ಕಮೆಂಟ್ ಮಾಡ್ರಿ ಗಾಯ್ಸ್, ಇಂಥ ಹುಡುಗರಿಗೆ ಏನು ಹೇಳ್ತೀರಿ ಅಂತ. ಫೋನ್ ತಗೊಂಡ್ಮೇಲೆ ಹುಡುಗಿ ಬೇಕೇ ಬೇಕಂತೆ ಗಾಯ್ಸ್. ಇಂಥ ಹುಡುಗರಿಗೆ ಏನು ಹೇಳ್ತೀರಿ ಈಗ? ಲೇ ಲೇ ಅಪ್ಪ, ಅಯ್ಯೋ ಯಾರ
Chess for Women, first place is secured by Pavitra Rai. Second topper.
Students, dedicated faculty, distinguished. The Basaraj, uh, Basaraj sir, the D Y S P Rural Police Station, they also conveyed the message. And Achalchand sir, it is a take your much time. Will tomorrow.
So ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ keep watching me and supporting me. Bye.